1963ರ ಕರ್ನಾಟಕ ಪೊಲೀಸ್ ಕಾಯ್ದೆ ಸೆಕ್ಷನ್ 55ರ ಅಡಿಯಲ್ಲಿ Mahesh Shetty ತಿಮರೋಡಿ ಅವರನ್ನ ಗಡಿಪಾರು ಮಾಡಿರುವಂತಹ ಆದೇಶ ಏನಿದೆ, AC Stella Varghese ಅವರ ಆದೇಶ, ಆ ಬಗ್ಗೆ ಮೂರು ಕಾಸಿಗೂ ಬೆಲೆ ಇಲ್ಲದಂತಹ ಮಾನಗೆಟ್ಟ, ನೀತಿಗೆಟ್ಟ, ತತ್ವಗೆಟ್ಟ, ಸಿದ್ಧಾಂತಗೆಟ್ಟ ಮಾಧ್ಯಮಗಳ ಪೈಕಿ ಒಂದು ಪತ್ರಿಕೆ ಒಂದಷ್ಟು ಕಾರಣಗಳನ್ನು ಕೊಟ್ಟಿದೆ. ಕಾರಣಗಳನ್ನು ಹೇಳ್ತೀನಿ, ಇದು ಸುಳ್ಳು. ಗಡಿಪಾರು ಏಕೆ? 6 ಕಾರಣ. ಸೌಜನ್ಯ ಪರ ಹೋರಾಟದ ಹೆಸರಿನಲ್ಲಿ ಧರ್ಮಸ್ಥಳ ಕ್ಷೇತ್ರದ ವಿರುದ್ಧ ಅಪಪ್ರಚಾರ ಅಭಿಯಾನವನ್ನೇ ನಡೆಸಿದ್ದು ಒಂದನೇ ಕಾರಣ ಅಂತೆ. ಎರಡನೇ ಕಾರಣ, ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನು ಹೂತ ಆರೋಪ ಮಾಡಿದ್ದ ಚಿನ್ನಯ್ಯನಿಗೆ ಈ ಹಿಂದೆ ಆಶ್ರಯ ನೀಡಿದ್ದು. ಮೂರನೇ ಕಾರಣ, ಬುರುಡೆ ಕೇಸ್ ತನಿಖೆಯ ವೇಳೆ ಬಿಜೆಪಿಯ BL Santosh ಅವರಿಗೆ ನಿಂದನೆ ಸೇರಿ ಹಲವು ಪ್ರಕರಣ ದಾಖಲಾಗಿದ್ದು, ಇದು ಸರಿಯಾದದ್ದು. ನಾಲ್ಕನೆಯದು, ಪೊಲೀಸರ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದು ಹಾಗೂ ಮನೆಯಲ್ಲಿಯೇ ಅಕ್ರಮ ಶಸ್ತ್ರಾಸ್ತ್ರ ಹೊಂದಿರುವುದು ಪತ್ತೆಯಾಗಿದ್ದು, ಇದು ಸರಿಯಾದ ಕಾರಣ. ಬುರುಡೆ ಮ್ಯಾನ್ ಚಿನ್ನಯ್ಯ ಜೊತೆಗಿನ ವಿಡಿಯೋಗಳನ್ನು ಸರಣಿಯಾಗಿ ಹೊರಬಿಡುವ ಮೂಲಕ ದಾರಿ ತಪ್ಪಿಸಲೆತ್ನಿಸಿದ್ದು, ಇದು ಅಲ್ಪ ಸ್ವಲ್ಪ ಕಾರಣ ಇದ್ದಿರಬಹುದು. ಮುಂದಿನ ದಿನಗಳಲ್ಲಿ ಕಾನೂನು ಸುವ್ಯವಸ್ಥೆಗೆ ಮತ್ತಷ್ಟು ಧಕ್ಕೆ ಉಂಟು ಮಾಡುವುದು ಎಂಬ ಪೊಲೀಸರ ವರದಿ ಇದಿರಬಹುದು. ಆದರೆ ಒಂದು ನೀತಿಗೆಟ್ಟ ಮಾಧ್ಯಮ ಹೇಗೆ ಕೆಲಸ ಮಾಡಬಹುದು ಅನ್ನೋದಕ್ಕೆ ಈ ಗಡಿಪಾರು ವರದಿಯನ್ನು ಮಾಡಿರುವಂತಹ ಅತಿದೈತ್ಯ ದೈತ್ಯ ಮಹಾದೈತ್ಯ ಮಾಧ್ಯಮಗಳು, ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಮಾಡ್ತಿರುವಂತಹ ವರದಿಗಳು ಸಾಕ್ಷಿಯಾಗಿವೆ. ಕಾನೂನು ಏನು ಹೇಳುತ್ತೆ? 1963ರ ಸೆಕ್ಷನ್, ಕರ್ನಾಟಕ ಪೊಲೀಸ್ ಕಾಯ್ದೆಯ ಸೆಕ್ಷನ್ 55, ನಿರ್ದಿಷ್ಟ ಪ್ರದೇಶದಲ್ಲಿ ಸಾರ್ವಜನಿಕರಿಗೆ ಶಾಂತಿ ಭಂಗ ಉಂಟು ಮಾಡುವಂತಹ ಅಥವಾ ಅಪರಾಧಗಳನ್ನು ಪ್ರಚೋದಿಸುವಂತಹ ವ್ಯಕ್ತಿಗಳ ಚಲನೆಯನ್ನು ನಿರ್ಬಂಧಿಸಲು ಮತ್ತು ಅಲ್ಲಿನ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡಲು ಪೊಲೀಸರು ಮತ್ತು ಸರ್ಕಾರ ಕೈಗೊಳ್ಳಬಹುದಾದಂತಹ ಒಂದು ಆಡಳಿತಾತ್ಮಕ ಕ್ರಮ, ಅದನ್ನು ಮ್ಯಾಜಿಸ್ಟ್ರೇಟ್ ಅಥವಾ AC ಆದೇಶ ಮಾಡ್ತಾರೆ. ಆದರೆ ಇದು ಯಾಕೆ ಮಾಡ್ತಾರೆ, ಕಾರಣಗಳೇನು? ಪೊಂಗುತ್ತಿರುವ ಮಾಧ್ಯಮಗಳಲ್ಲಿ ಬರ್ತಿರುವಂಥದ್ದು ಅಕ್ಷರಶಃ ಹಸಿ ಸುಳ್ಳು. ನೋಡಿ, ಏನೆಲ್ಲ ಕಾರಣಗಳಿದ್ದಿರಬಹುದು ಮುಖ್ಯವಾಗಿ ಅಂದರೆ, ಯಾಕಂದರೆ 32 ಕೇಸ್ ಇದೆ ಅಂತ ಹೇಳ್ತಿದ್ದಾರೆ. ಯಾವೆಲ್ಲ ಕೇಸ್ಗಳು? ತಿಮರೋಡಿಗೆ ಮುಳುವಾಗಿದ್ದು, ಕೀಳು ಮಟ್ಟದ ಪದ ಬಳಕೆ ಮಾಡಿದ್ದು ಎನ್ನಲಾಗ್ತಿರುವಂಥದ್ದು ಒಂದನೇದು. ಎರಡನೇದು, Timarodi case ಹಿಸ್ಟ್ರಿ ಮೇಲೆ ಕಠಿಣ ಕ್ರಮಗಳನ್ನು ಕೈಗೊಳ್ಳುವಂತೆ ದಕ್ಷಿಣ ಕನ್ನಡ ಜಿಲ್ಲಾ ಎಸ್ಪಿಗೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಸೂಚಿಸಿದ್ದರು ಎನ್ನಲಾಗುತ್ತಿದೆ. ಸೌಜನ್ಯ ಹೋರಾಟದಲ್ಲಿ ಧರ್ಮಸ್ಥಳದ ನಿಂದನೆಯನ್ನ ಸರ್ಕಾರ ಗಂಭೀರವಾಗಿ ಪರಿಗಣಿಸಿದೆ ಎಂದು ತಿಳಿದು ಬಂದಿದೆ ಅನ್ನುವಂಥದ್ದು ಕೂಡ ಇಲ್ಲಿ ಒಪ್ಪುವಂತಹ ವಿಚಾರ ಅಲ್ಲ.
ಮೈಕ್ ಮುಂದೆ ಬಂದಾಗಲೆಲ್ಲ ರಾಜಕೀಯ ನಾಯಕರನ್ನ ಬಾಯಿಗೆ ಬಂದಂತೆ ಬೈತಿದ್ದ ಮಾತುಗಳೇ ತಿಮರೋಡಿ ಅವರ ಪಾಲಿಗೆ ಮುಳುವಾಗಿದೆ ಎನ್ನಲಾಗ್ತಿದೆ. ಇದು ವಾಸ್ತವ ಇದ್ದಿರಬಹುದು. ರಾಜಕೀಯ ನಾಯಕರನ್ನ ಕೀಳಾಗಿ ನಿಂದಿಸಿದ್ದೇ ಗಡಿಪಾರಿಗೆ ಕಾರಣವಾಯ್ತಾ ಎನ್ನುವ ಪ್ರಶ್ನೆ ಮೂಡಿದೆ. ತಿಮರೋಡಿ ಅಸಂವಿಧಾನಿಕ ಪದ ಬಳಕೆ ವಿರುದ್ಧ ಕ್ರಮಕ್ಕೆ ಸರ್ಕಾರವೇ ಸೂಚಿಸಿತ್ತು, ಅದರ ಕಾರಣಕ್ಕೆ ಈ ಗಡಿಪಾರಾಗಿದೆ. ಇದು ಒಪ್ಪುವಂತಹ ಕಾರಣ. ಪೊಲೀಸ್ ಅಧಿಕಾರಿಗಳು, ಸಮಾಜದ ಗಣ್ಯರು, ಸರ್ಕಾರ ನಡೆಸುತ್ತಿರುವ ಉನ್ನತ ಹುದ್ದೆಯ ರಾಜಕಾರಣಿಗಳ ಬಗ್ಗೆ ಅಸಂವಿಧಾನಿಕ ಪದಗಳನ್ನು ಬಳಸಿ ತುಚ್ಛವಾಗಿ ನಿಂದನೆ ಮಾಡ್ತಿದ್ದಂತಹ ತಿಮರೋಡಿ ಅವರ ವೈಖರಿಗೆ, ವಾಗ್ಜರಿಗೆ ಗಡಿಪಾರು ಕಾರಣ ಇದ್ದಿರಬಹುದು. ಇದಲ್ಲದೆ ಈ ನೆಲದ ಕಾನೂನಿನ ಮೇಲೆ ಕಿಂಚಿತ್ತೂ ಭಯ ಅಥವಾ ಗೌರವವಿಲ್ಲದೆ ತಿಮರೋಡಿ ಕ್ರಿಮಿನಲ್ ಚಟುವಟಿಕೆ ನಡೆಸುತ್ತಿದ್ದರಂತೆ. ಪುತ್ತೂರು ಸಹಾಯಕ ಆಯುಕ್ತೆ ಸ್ಟೆಲಾ ವರ್ಗೀಸ್ ಗಡಿಪಾರು ಆದೇಶದಲ್ಲಿ ತಿಮರೋಡಿ ಕ್ರಿಮಿನಲ್ ಚಟುವಟಿಕೆಗಳ ಉಲ್ಲೇಖ ಮಾಡಲಾಗಿದೆ ಎಂದು ತಿಳಿದು ಬಂದಿದೆ. ಸೌಜನ್ಯ ಪ್ರಕರಣದ ಹೆಸರಿನಲ್ಲಿ ತಿಮರೋಡಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಶಾಂತಿ ಕದಡಿದ ಬಗ್ಗೆ ಉಲ್ಲೇಖವಿದ್ದು, ತಿಮರೋಡಿ ಮೇಲೆ 26 ಪ್ರಕರಣಗಳು ಈವರೆಗೆ ದಾಖಲಾಗಿದ್ದು, ಹೊಸದಾಗಿ 5 ಪ್ರಕರಣಗಳು ದಾಖಲಾಗಿರುವಂಥದ್ದು. ಸರ್ಕಾರ ನಿಜಕ್ಕೂ ಇದೇ ನಿಟ್ಟಿನಲ್ಲಿ ಸೌಜನ್ಯ ಕಾರಣಕ್ಕೋಸ್ಕರನೇ ತಿಮರೋಡಿ ಅವರನ್ನ ಮಾನ್ವಿಗೆ ಗಡಿಪಾರು ಮಾಡ್ತಿದ್ದಾರೆ ಅಂದ್ರೆ ಜನ ಈ ಪ್ರಕರಣವನ್ನ, ಈ ಗಡಿಪಾರನ್ನ ಬೇರೆ ರೀತಿಯಲ್ಲಿ ಅರ್ಥೈಸಿಕೊಳ್ತಾರೆ. ಮೇನ್ಸ್ಟ್ರೀಮ್ ಮಾಧ್ಯಮಗಳು ಹೇಳಿರೋ ಪ್ರಕಾರ ವಾಸ್ತವದಲ್ಲಿ ಆರಕ್ಷಕರು ಅಲ್ಲಿ ಶಾಂತಿ ಸುವ್ಯವಸ್ಥೆಯನ್ನ ಕಾಪಾಡಿಕೊಳ್ಳುವ ಕಾರಣಕ್ಕೆ ಒಂದು ಆಡಳಿತ ಕ್ರಮವಾಗಿ ಗಡಿಪಾರನ್ನ ಮಾಡಿರುವ ಸಾಧ್ಯತೆ ಇದ್ದಿರುತ್ತೆ. ಇದು ಮಾತ್ರ ಇದಿಷ್ಟೇ ಅಲ್ಲ, ಒಂದು ಈ ಆದೇಶದಿಂದಾಗಿ ಅವರ ಹೋರಾಟಕ್ಕೆ ಒಂದಷ್ಟು ಹಿನ್ನಡೆ ಆಗಬಹುದು. ಆದರೆ ರಾಜ್ಯವ್ಯಾಪಿಯಲ್ಲಿ ಅವರಿಗೀಗ ಬಹುದೊಡ್ಡ ಜನಪ್ರಿಯತೆ, ಜನಬೆಂಬಲ ಸಿಗುತ್ತೆ. ಇದಕ್ಕಿಂತಲೂ ಮಿಗಿಲಾಗಿ ಅವ್ರ ಮುಂದೆ ಇರುವಂತಹ ಆಯ್ಕೆ ಏನು? 30 ದಿನಗಳ ಒಳಗಾಗಿ ಆದೇಶದ ವಿರುದ್ಧ ಸರ್ಕಾರಕ್ಕೆ ಮೇಲ್ಮನವಿ ಸಲ್ಲಿಸೋದಕ್ಕೆ ಸೆಕ್ಷನ್ 59ರ ಅಡಿಯಲ್ಲಿ ತಿಮರೋಡಿ ಅವರಿಗೆ ಅವಕಾಶ ಇದೆ. ಇಷ್ಟು ಇದು ವಾಸ್ತವ. 1963ರ ಕರ್ನಾಟಕ ಪೊಲೀಸ್ ಕಾಯ್ದೆ ಸೆಕ್ಷನ್ 55(7 ಹೇಳುವಂಥದ್ದು ಈ ವಿಚಾರಗಳನ್ನು. ಈ ಪ್ರಕ್ರಿಯೆ ಕೂಡ ಮೇನ್ ಸ್ಟ್ರೀಮ್ ಮಾಧ್ಯಮಗಳಲ್ಲಿ ಬರ್ತಿರುವಂತಹ ದೊಡ್ಡ ದೊಡ್ಡ ಬ್ರೇಕಿಂಗ್ಗಳಲ್ಲಿ ಇದೆಯಲ್ಲ, ಹಸಿ ಸುಳ್ಳು ಆ ಥರ ಅಲ್ಲ. ಯಾಕಂದ್ರೆ ಈಗ ಸೌಜನ್ಯ ಪ್ರಕರಣಕ್ಕೋಸ್ಕರನೇ ತಿಮರೋಡಿ ಅವರನ್ನ ಅರೆಸ್ಟ್ ಮಾಡ್ತಿದ್ದಾರೆ ಅನ್ನುವಂತಹ ಮೆಸೇಜ್ ಹೋದ್ರೆ, ತಿಮರೋಡಿಯವರ ಮತ್ತು ತಿಮರೋಡಿಯವರ ಬಗ್ಗೆ ಒಂದು ಗೌರವ, ಅಭಿಮಾನ ಇರುವಂತಹ ಆ ಭಾಗದ ಜನ. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಸ್ಪಷ್ಟವಾಗಿ ಹೇಳಿದ್ರು 2 ದಿನದ ಹಿಂದೆ, ಇದು ದೊಡ್ಡ ಕೇಸ್, ದೊಡ್ಡ ಸತ್ಯ ಹೊರಗೆ ಬರಬೇಕಿದೆ. ಅಂತಹ ದೊಡ್ಡ ಸತ್ಯ ಮತ್ತು ದೊಡ್ಡ ಕೇಸ್ನಲ್ಲಿ ಯಾರೋ ಸಣ್ಣ ಪುಟ್ಟ ವ್ಯಕ್ತಿಗಳು ನಿಂತ್ಕೊಳ್ಳೋಕ್ಕಾಗತ್ತಾ? ಆ ವಿಷಯಕ್ಕೆ ಬಂದರೆ ತಿಮರೋಡಿಯವರು ಗಟ್ಟಿಯಾಗಿ ನಿಂತ್ಕೊಂಡ್ರು. ಧರ್ಮಸ್ಥಳ ಕೇಸ್ ಬಗ್ಗೆನೋ ಸೆಕೆಂಡ್ರಿ, ಆದರೆ ಸೌಜನ್ಯಗೆ ನ್ಯಾಯ ಬೇಕು ಅನ್ನುವಂಥದ್ದನ್ನು ಪ್ರತಿಪಾದನೆ ಮಾಡ್ತಿದ್ದಾರೆ. ಆದರೆ ಅವ್ರ ಬಗ್ಗೆ ಎಷ್ಟೆಲ್ಲ ಆರೋಪಗಳಿದಾವೆ ಅಂದರೆ ಸೌಜನ್ಯ ಕೇಸನ್ನು ಬಳಸ್ಕೋತಿದ್ದಾರೆ ಅವರು ಅನ್ನುವಂಥದ್ದು ಆರೋಪ ಇದೆ. ಅದೇನೇ ಇರಬಹುದು, ಆದರೆ ಸತ್ಯಾಸತ್ಯತೆ ಸೆಕೆಂಡ್ರಿ. ಆದರೆ ಒಂದು ಹೆಣ್ಣು ಮಗಳ ಪರವಾಗಿ ಅವರು ಧ್ವನಿ ಎತ್ತಿದ್ದಿದೆಯಲ್ಲ, ಅದನ್ನ ಲೋಕ ಮೆಚ್ಚುತ್ತೆ. ಯಾರೋ ಒಂದಷ್ಟು ಜನ ಮಾತಾಡ್ಕೋಬಹುದು, ಇಲ್ಲ ಅಂತಲ್ಲ. ಆದರೆ ಈ ಪ್ರಕರಣ ಮತ್ತು ಅವರನ್ನ ಗಡಿಪಾರು ಮಾಡಲಿಕ್ಕೆ ಸೌಜನ್ಯ ಕೇಸನ್ನ ಕೈಗೆತ್ತಿಕೊಂಡಿದ್ದಕ್ಕೆ ಗಡಿಪಾರು ಮಾಡ್ತಿದ್ದಾರೆ ಅನ್ನೋದಾದ್ರೆ ನ್ಯಾಯ ಕೇಳೋದು ತಪ್ಪ ಈ ನೆಲದಲ್ಲಿ ಅಂತ ಯಾರಾದರೂ ಪ್ರಶ್ನೆ ಮಾಡ್ತಾರೆ. ಆ ಕಾರಣಕ್ಕೋಸ್ಕರ ನಾನು ನಿಮಗೆ ಸೂಕ್ಷ್ಮವಾಗಿ ಹೇಳ್ತಿದ್ದೀನಿ, ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಹತ್ತಿಕ್ಕುತ್ತಿವೆ ಸರ್ಕಾರದ ವಿರುದ್ಧ ನಿಮ್ಮನ್ನ. ಅವ್ರು ಹೇಳ್ತಿದ್ದಾರೆ ಸೌಜನ್ಯ ಕೇಸ್ ಎತ್ಕೊಂಡಿದ್ದಕ್ಕೆ, ಧ್ವನಿ ಎತ್ತಿದ್ದಕ್ಕೆ, ಅಲ್ಲಿ ಹೋರಾಟಗಳನ್ನು ಮಾಡಿದ್ದಕ್ಕೆ ತಿಮರೋಡಿ ಅವರನ್ನ ಗಡಿಪಾರು ಮಾಡ್ತಿದ್ದಾರೆ ಅನ್ನೋದನ್ನ ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಹೇಳ್ತಿದ್ದಾವೆ. ಆದರೆ ಕಾನೂನು, ಈ ನೆಲದ ಕಾನೂನು ಒಂದು ಆಡಳಿತಾತ್ಮಕ ಕ್ರಮವನ್ನು ಕೈಗೊಂಡಾಗ ಅದನ್ನು ಪಾಲಿಸಬೇಕು. ಗೃಹ ಸಚಿವರೇ ಬರ್ಕೊಟ್ರು, ಆ ಕಾರಣಕ್ಕೋಸ್ಕರ ತಿಮರೋಡಿ ಅವರ ಗಡಿಪಾರಾಗಿದೆ. ಇವೆಲ್ಲವೂ ಕೂಡ ಸತ್ಯಕ್ಕೆ ಹತ್ತಿರವಾದಂತಹ ವಿಚಾರಗಳಲ್ಲ, ಆದರೂ ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಹೇಳ್ತಿದ್ದಾವೆ. ಒಂದು, ಅವರು BL Santosh ಸೇರಿದಂತೆ ಒಂದಷ್ಟು ಅಧಿಕಾರಿಗಳನ್ನು ಈ ಹಿಂದೆ ಕೂಡ ಅವರು ಮಾತಾಡೋ ಶೈಲಿನೇ ಆಗಿರಬಹುದು, ನೇರ ನೇರ ಮಾತಾಡ್ತಾರೆ, ಆ ನಂತರದಲ್ಲಿ ಅವ್ರಿಗೆ ಗೊತ್ತಾಗುತ್ತೆ ತಪ್ಪು ಅಂತ, ಒಂದು ಹಂತಕ್ಕೆ ಕ್ಷಮೆ ಕೇಳ್ತಾರೆ. ಆದರೆ ಇಲ್ಲಿ ಅಂತಹ ಆತುರದ ಮಾತುಗಳಿಂದಾಗಿ, ಕೋಪದಲ್ಲಿ ನಾಲಿಗೆ ಆಡಿದಂತಹ ಮಾತುಗಳಿಂದಾಗಿ ಅವರಿಗೆ ಗಡಿಪಾರಾಗಿರುವಂಥದ್ದು. ಯಾಕಂದರೆ ಹೇಳಿ ಕೇಳಿ ಆ ಭಾಗದಲ್ಲಿ ಇವರೊಬ್ಬರಿಗೆ ಅಲ್ಲ ಗಡಿಪಾರು ಶಿಕ್ಷೆ ಅಥವಾ ಕ್ರಮ ಇರುವಂಥದ್ದು ಸಾಕಷ್ಟು ಜನರ ಮೇಲಿದೆ. ಸಾಕಷ್ಟು ಜನರು ಗಡಿಪಾರಾಗಿರೋರು ಇವತ್ತು ದೇಶದ ಅತ್ಯುನ್ನತ ಸ್ಥಾನಗಳಲ್ಲೆಲ್ಲ ಕೂತಿದ್ದಾರೆ, ಅದು ಗೊತ್ತಿರಬೇಕು. ಅದೊಂದು ಶಿಕ್ಷೆ ಅಲ್ಲ, ಅದೊಂದು ಆಡಳಿತಾತ್ಮಕ ಕ್ರಮಕ್ಕೆ ಆ ನೆಲದ ವ್ಯಕ್ತಿ ತಲೆಬಾಗುವಂತಹ ಒಂದು ಪ್ರಕ್ರಿಯೆ ಅಷ್ಟೇ. ಇಷ್ಟು ವಾಸ್ತವ.